ಪಟ್ಟಣದ ಸರ್ಕಾರಿ ಬಾಷುಮಿಯ ಸಾಹುಕಾರ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಮಾರ್ಚ್ 15ರಂದು ನಡೆಯಲಿರುವ ರಾಜ್ಯಮಟ್ಟದ ಬೃಹತ್ ಆರೋಗ್ಯ ಮೇಳ 2025 ಕಾರ್ಯಕ್ರಮದ ಸಿದ್ಧತೆಗಳನ್ನು ಶಾಸಕ ಹಂಪಯ್ಯ ನಾಯಕ್ ಪರಿಶೀಲಿಸಿ, ಕಾರ್ಯಕ್ರಮದ ನೋಡೆಲ್ ಅಧಿಕಾರಿಗಳಾದ ಜಿಲ್ಲಾ ಮಲೇರಿಯಾ ನಿಯಂತ್ರಣ ಅಧಿಕಾರಿಗಳಾದ ಡಾಕ್ಟರ್ ಚಂದ್ರಶೇಖರಯ್ಯ ಸ್ವಾಮಿಯವರಿಗೆ ಸೂಚನೆ ನೀಡಿ, ಮಾನ್ವಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಮಾನ್ವಿ, ಸಿರವಾರ, ಕವಿತಾಳ ಭಾಗದ ಜನರಿಗೆ ಉತ್ತಮ ಆರೋಗ್ಯ ಚಿಕಿತ್ಸೆ ದೊರೆಯಲಿ ಎನ್ನುವ ಉದ್ದೇಶದಿಂದ ರಾಜ್ಯ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ರಾಜ್ಯಮಟ್ಟದ ಬೃಹತ್ ಆರೋಗ್ಯ ಮೇಳ 2025 ಅನ್ನು ನಮ್ಮ ತಾಲೂಕಿಗೆ ನೀಡಿದ್ದಾರೆ. ಈ ಆರೋಗ್ಯ ಮೇಳದಲ್ಲಿ ಕ್ಷೇತ್ರದ ವಿವಿಧ ತಾಲೂಕುಗಳಿಂದ 6,000ಕ್ಕೂ ಹೆಚ್ಚು ಜನರು ಆಗಮಿಸಲಿದ್ದು, ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳಿ ಹಾಗೂ ವಿವಿಧ ತಜ್ಞ ವೈದ್ಯರಿಂದ ಉಚಿತ ಆರೋಗ್ಯ ಸೇವೆಗಳು ಜನರಿಗೆ ದೊರೆಯಲಿ, ಉತ್ತಮ ಗುಣಮಟ್ಟದ ಆರೋಗ್ಯ ಸೇವೆ ದೊರೆಯುವಂತೆ ನೋಡಿಕೊಳ್ಳಿ. ಆರೋಗ್ಯ ಮೇಳವನ್ನು ರಾಜ್ಯ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಉದ್ಘಾಟಿಸಲಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್, ರಾಜ್ಯ ಸಣ್ಣ ನೀರಾವರಿ ಸಚಿವರಾದ ಎನ್ಎಸ್ ಬೋಸರಾಜು ಸೇರಿದಂತೆ ರಾಜ್ಯದ ವಿವಿಧ ಖಾತೆಗಳ ಸಚಿವರು ಭಾಗವಹಿಸಲಿದ್ದಾರೆ. ತಾಲೂಕು ಮಟ್ಟದ ಎಲ್ಲಾ ಇಲಾಖೆಗಳ ಅಧಿಕಾರಿಗಳು ಸಹಕಾರ ನೀಡುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಹಾಗೂ ಆರೋಗ್ಯ ಮೇಳದಲ್ಲಿ ಭಾಗವಹಿಸುವ ಸಾರ್ವಜನಿಕರಿಗೆ ಆಹಾರ, ಕುಡಿಯುವ ನೀರು ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕು ಹಾಗೂ ಆರೋಗ್ಯ ಮೇಳಕ್ಕೆ ಜನರು ಬರುವುದಕ್ಕೆ ಅಗತ್ಯ ಸಾರಿಗೆ ವ್ಯವಸ್ಥೆ ಮಾಡುವಂತೆ ತಿಳಿಸಿದರು.
ನೀವು ನೋಡಿದ್ರೆ ನೀವು ರೂಮ್ಗಳು
ನೋಡಿ ಮೂರು ಟೋಟಲ್ ಮೂರು ದೊಡ್ಡ ರೂಮ್ ಅವ ಸರ್.
ಮಾಡಿ ಸರ್, ಎಲ್ಲ ಕ್ಲೀನ್ ಎಲ್ಲ ಮಾಡಿ ಅಧಿಕಾರಿಗಳೆಲ್ಲ ಮಾಡಿಕೊಟ್ಟಿದ್ದಾರೆ.
ಆಮ್ಯಾಗ ಹೆಣ್ಮಕ್ಳ ಸಲುವಾಗಿ ಟಾಯ್ಲೆಟ್ನು 6 ಟಾಯ್ಲೆಟ್ ಅವ ಸರ್ ಒಳಗೆ. ಆಮ್ಯಾಗ ಅವ್ರು ಸಪ್ರೇಟ್ ರೂಮ್ ಒಳಗೆ ಮಾಡ್ಕೊಳಕ್ಕೆ ವ್ಯವಸ್ಥೆ ಮಾಡ್ತೀವಿ ಸರ್.
ಈ ಕಡೆ ಸೈಡ್ನು ಬರ್ತಾವ ಸರ್, ಈ ಕಡೆ
ಇಲ್ಲೂ ಬರುತ್ತೆ, ಇಲ್ಲೂ ಬರುತ್ತೆ.
ಇಲ್ಲಿ ಬರುತ್ತೆ ಸರ್. ಸರ್, ಆ ಲಾರಿ ಇದ್ದಲ್ಲಿ ಗುಳಿಗೆ ಕೊಡೋ ವ್ಯವಸ್ಥೆ ಮಾಡ್ತೀವಿ ಸರ್.
ಇಲ್ಲಿ ಎಲ್ಲ ಇದು ಔಷಧಿ ಎಲ್ಲ ಇಲ್ಲೇ
ಎಲ್ಲರೂ ಅಲ್ಲಿಂದ ತಗೊಂಡು ಹೊರಗೆ
ಹೊರಗಡೆ ಹಿಂಗ್ ಹೋಗ್ಬೇಕಾದ್ರೆ ಹಿಂಗ್ ಹೋಗ್ತಾರೆ, ಹಿಂಗ ಊಟಕ್ಕೆ ಅದ್ ಮಾಡಿದ್ವಿ.
ಸರ್. ಊಟದ್ದು ಅಲ್ಲಿ ಆ ವಯರ್ ಇದ್ದದಕ್ಕೆ
ಎಲ್ಲ ಯೂ ಟರ್ನ್ ಮಾಡೋ ಥರ ಒಳಗಡೆ ಹೋಗೋದು, ಹಾಕಿಸ್ಕೊಳ್ಳೋದು, ವಾಪಸ್ ಅಂದ್ರೆ ಅಲ್ಲಿ ಹಾಕ್ಬೋದಾಯ್ತು.
ಪಾರ್ಕಿಂಗ್ ಆ ಕಡೆ ಅಲ್ಲಿಂದ ಇಲ್ಲಿ ಈ ಏರಿಯಾದಾಗ
ಅದು ಬೇಡ,
ಹೈ ಟೆನ್ಷನ್ ವೈರ್
ಬರ್ತದೆ ಸರ್.
ಟೆನ್ಷನ್ ಅಲ್ಲಲ್ಲ.
ಹೋಗಿದೆ. ಇಲ್ಲಿ ಬರುತ್ತೆ, ಇಲ್ಲಿ ಮತ್ತೆ ಬರುತ್ತೆ.
ಸರ್, ಇದು IECL ಇಲ್ಲಿ ಅಲ್ಲ ಬರೋದು?
IEC ಇಲ್ಲಿ ಬರುತ್ತೆ.
ಎಲ್ಲಿ?
IC ಇಲ್ಲ ಆಗುತ್ತೆ ಸರ್.
ಇಲ್ಲಿ ಕಂಪ್ಲೀಟ್ IEC ಬರುತ್ತೆ. ಇಲ್ಲಿ ಉದ್ದಕ್ಕೂ
ಓಕೆ, ಇಲ್ಲಿ.
ಹಾಂ ಸರ್.
ಇಲ್ಲಿ ಬರುತ್ತೆ, ಮತ್ತೆ ಮತ್ತೆ ಇಲ್ಲಿ ಬರುತ್ತೆ.
ಓಕೆ, ಈ ಆ್ಯಂಗಲ್.
ಆಯಿತು, ಅಲ್ಲಿಂದ ಬಂದ್ಮೇಲೆ ಸರ್ ಹಿಂಗೆ ಒಳಗೆ ಬರ್ತಾರೆ ಸರ್.
ಈ ಆಂಗಲ್ ಎಲ್ ಶೇಪ್ ಆಂಗಲ್ ಅಲ್ಲಿ
ಇದನ್ನ ನೋಡ್ಕೊಂತಾರೆ ಸರ್. ಅಂದ್ರೆ ಎಲ್ಲ ಏನೇನು ನಮ್ಮ ಇಲಾಖೆ ಕಡೆಯಿಂದ ಕೊಡೋದ್ರದ್ದು ಎಲ್ಲ ಇದು ನೋಡ್ಕೊಂಡು
ಹಾಂ ಹಾಂ
ನೋಡ್ಕೊಂಡು ಕಾರ್ಯಕ್ರಮ ಮುಗಿಸ್ಕೋತಾರೆ.
ನಮಸ್ಕಾರ.
11, 11:30ಗೆ ಕಾರ್ಯಕ್ರಮ ಮುಗಿಯುತ್ತೆ ಅವ್ರದ್ದು. ಅದಾದ್ಮೇಲೆ ಎಲ್ಲ ಸ್ಟಾಲ್ಗಳಿಗೆ ಹೋಗಿ ತಪಾಸಣೆ ಹೆಂಗ್ ಮಾಡ್ತಾ ಇದಾರೆ, ಏನ್
ಸ್ಟಾರ್ಟ್.
ಸರ್ ಸುತ್ತ ಓಡಾಡಕ್ಕೂ ಇದು ಮಾಡ್ಯಾರ ಸರ್.
ನೋಡ್ತಾ ಅನ್ನೋ.
ಎಲ್ಲ ಕಡೆ ಹೋಗ್ತಾರೆ ಸರ್. ಆಮೇಲೆ ಎಲ್ಲ ಕಡೆ ಬ್ಯಾರಿಕೇಡ್ ಕೂಡ ಹಾಕಿರ್ತಾರೆ ಸರ್.
ಅಂದರೆ ನೀವು 8 ಗಂಟೆಯಿಂದ ಸ್ಟಾರ್ಟ್.
ಆಯ್ತು, ಮಾತಾಡ್ತೀನಿ ನಾನು.
Yes sir.
8 ಗಂಟೆಗೆ ಸ್ಟಾರ್ಟು.
ಸ್ಟಾರ್ಟ್.
ಈಗ ಏನಕ್ಕೆ ಅಂದ್ರೆ ಬಿಸಿಲು ತಾಪಮಾನ ಜಾಸ್ತಿ ಇರೋದ್ರಿಂದ ಅವ್ರು ಎಷ್ಟು ಬೇಗ ಬರ್ತಾರೆ ಅಷ್ಟು ಬೇಗಿಂದನೇ ಸ್ಟಾರ್ಟು ಕಾರ್ಯಕ್ರಮ. ಪಾಡಿಗೆ ಅದಾದ್ಮೇಲೆ ಅದು ಮಾಡ್ಕೊಳ್ಳೋಣ. ಫಸ್ಟು ತಪಾಸಣೆ ಏನೇನಿರುತ್ತೆ ಅದು ಮಾಡೋಣ ಅಂತ.
ರಾಜ್ಯಮಟ್ಟದ ಬೃಹತ್ ಆರೋಗ್ಯ ಮೇಳ 2025 ಕಾರ್ಯಕ್ರಮದ ನೋಡೆಲ್ ಅಧಿಕಾರಿ ಹಾಗೂ ಜಿಲ್ಲಾ ಮಲೇರಿಯಾ ನಿಯಂತ್ರಣ ಅಧಿಕಾರಿಗಳಾದ ಡಾಕ್ಟರ್ ಚಂದ್ರಶೇಖರಯ್ಯ ಸ್ವಾಮಿ ಶಾಸಕರಿಗೆ ಸಿದ್ಧತೆಗಳ ಬಗ್ಗೆ ಮಾಹಿತಿ ನೀಡಿ, ಬೆಳಿಗ್ಗೆ 8ರಿಂದ ನೋಂದಣಿ ಪ್ರಾರಂಭಿಸಿ ಮೊದಲು ವೈದ್ಯರು ಆರೋಗ್ಯ ತಪಾಸಣೆ ನಡೆಸಿ ನಂತರ ಕಾಯಿಲೆಗಳಿಗೆ ಅನುಗುಣವಾಗಿ ಶಿಬಿರದಲ್ಲಿನ ತಜ್ಞ ವೈದ್ಯರಲ್ಲಿ ರೋಗಿಗಳನ್ನು ಕಳುಹಿಸಿಕೊಡಲಿದ್ದಾರೆ. ತಜ್ಞ ವೈದ್ಯರಿಗೆ ಆರೋಗ್ಯ ತಪಾಸಣೆಗಾಗಿ 40 ಪ್ರತ್ಯೇಕ ಸ್ಟಾಲ್ಗಳ ವ್ಯವಸ್ಥೆ ಮಾಡಲಾಗಿದೆ. ಮಹಿಳೆಯರ ಕಾಯಿಲೆಗಳ ತಪಾಸಣೆಗಾಗಿ ಹಾಗೂ 45 ವರ್ಷ ಮೇಲ್ಪಟ್ಟ ಮಹಿಳೆಯರಿಗೆ ಗರ್ಭಕೋಶ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ ಪತ್ತೆ ಹಚ್ಚುವ ತಪಾಸಣೆಯನ್ನು ಕಾಲೇಜಿನ ಹಳೆ ಕಟ್ಟಡದಲ್ಲಿ ನಡೆಸಲಾಗುತ್ತದೆ. ಹೃದಯ ರೋಗ ತಜ್ಞರು, ಎಲುಬು ಮತ್ತು ಕೀಲು ತಜ್ಞರು, ವೈದ್ಯಕೀಯ ತಜ್ಞರು, ಕ್ಯಾನ್ಸರ್ ರೋಗ ತಜ್ಞರು, ಮಾನಸಿಕ ರೋಗ ತಜ್ಞರು, ನರರೋಗ, ಮೂತ್ರಪಿಂಡ ತಜ್ಞರು, ಕಿವಿ, ಮೂಗು ಮತ್ತು ಗಂಟಲು ತಜ್ಞರು, ಚರ್ಮರೋಗ ತಜ್ಞರು, ದಂತ ತಜ್ಞರು, ನೇತ್ರ ತಜ್ಞರು, ಶ್ವಾಸಕೋಶದ ತಜ್ಞರು, ಯಕೃತ್ ಮತ್ತು ಪಿತ್ತಜನಕಾಂಗ ತಜ್ಞರು ಆರೋಗ್ಯ ಮೇಳದಲ್ಲಿ ಚಿಕಿತ್ಸೆ ನೀಡುವುದಕ್ಕೆ ಅಗತ್ಯ ವ್ಯವಸ್ಥೆ ಕಲ್ಪಿಸಲಾಗಿದೆ. ರಾಜ್ಯ ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ದೊರೆಯುವ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಲಾಗುವುದು. ರಕ್ತದಾನ ಶಿಬಿರ, ಭಾರತೀಯ ಆಯುಷ್ ವೈದ್ಯ ಪದ್ಧತಿಯ ಸೇವೆಗಳ ತಜ್ಞರು ಆರೋಗ್ಯ ತಪಾಸಣೆ ಹಾಗೂ ಚಿಕಿತ್ಸೆ ನೀಡಲಿದ್ದಾರೆ. ಉಚಿತವಾಗಿ ರೋಗ ಪತ್ತೆಗಾಗಿ ಪರೀಕ್ಷೆ ನಡೆಸಲಾಗುತ್ತದೆ. ಉಚಿತ ಔಷಧಿಗಳನ್ನು ನೀಡಲಾಗುತ್ತದೆ. ತಾಲೂಕಿನ ಅಪೌಷ್ಟಿಕ ಮಕ್ಕಳಿಗೆ ಮಕ್ಕಳ ತಜ್ಞರು ಚಿಕಿತ್ಸೆ ನೀಡಲಿದ್ದಾರೆ. ಗರ್ಭಿಣಿ ಮಹಿಳೆಯರ ಆರೋಗ್ಯ ಪರೀಕ್ಷೆ ಕೂಡ ನಡೆಸಲಾಗುತ್ತದೆ. ಯೋಗ ಧ್ಯಾನದ ಬಗ್ಗೆ ಮಾಹಿತಿ, ಅಂಗಾಂಗ ದಾನ ನೋಂದಣಿ, ಆಭಾ ಕಾರ್ಡ್, ನೇತ್ರದಾನ ನೋಂದಣಿ ಕುರಿತು ಮಾಹಿತಿ, ಆರೋಗ್ಯ ಸೇವೆಗಳ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ನೀವು ನೋಡಿದ್ರಿ ನೀವು ರೂಮ್ಗಳು?
ನೋಡಿ ಎಲ್ಲ ಕ್ಲೀನ್ ಎಲ್ಲ ಮಾಡಿ ಅಧಿಕಾರಿಗಳೆಲ್ಲ ಮಾಡಿಕೊಟ್ಟಿದ್ದಾರೆ.
ನೋಡಿ ಟೋಟಲ್ ಮೂರು ದೊಡ್ಡ ರೂಮ್ ಅವ ಸರ್. ಆಮ್ಯಾಗ ಹೆಣ್ಮಕ್ಳ ಸಲುವಾಗಿ ಟಾಯ್ಲೆಟ್ನು 6 ಟಾಯ್ಲೆಟ್ ಅವ ಸರ್ ಒಳಗೆ. ಆಮ್ಯಾಗ ಅವ್ರಿಗೆ ಅವರು ಸಪ್ರೇಟ್ ರೂಮ್ ಒಳಗೆ ಮಾಡ್ಕೊಬೇಕು ವ್ಯವಸ್ಥೆ ಮಾಡ್ತೀವಿ ಸರ್.
ಈ ಕಡೆ ಸೈಡ್ನು ಬರ್ತಾವ ಸರ್, ಈ ಕಡೆ.
ಇಲ್ಲೂ ಬರುತ್ತೆ, ಇಲ್ಲೂ ಬರುತ್ತೆ.
ಸರ್, ಆ ಲಾರಿ ಇದ್ದಲ್ಲಿ ಗುಳಿಗೆ ಕೊಡೋ ವ್ಯವಸ್ಥೆ ಮಾಡ್ತೀವಿ ಸರ್.
ಇಲ್ಲಿ ಎಲ್ಲ ಇದು ಔಷಧಿ ಎಲ್ಲ ಇಲ್ಲೇ.
ಎಲ್ಲರೂ ಅಲ್ಲಿಂದ ತಗೊಂಡು ಹೊರಗೆ
ಹೊರಗಡೆ ಹಿಂಗ್ ಹೋಗ್ಬೇಕಾದ್ರೆ ಹಿಂಗ್ ಹೋಗ್ತಾರೆ, ಹಿಂಗ್ ಊಟಕ್ಕೆ ಅದ್ ಮಾಡಿಲ್ಲ.
ಸರ್. ಊಟದ್ದು ಅಲ್ಲಿ ದೂರ ಸರ್. ಆ ವಯರ್ ಇದ್ದದಕ್ಕೆ
ಎಲ್ಲ ಯೂ ಟರ್ನ್ ಮಾಡೋ ಥರ ಒಳಗಡೆ ಹೋಗೋದು, ಕೂತ್ಕೊಳ್ಳೋದು, ವಾಪಸ್ ಪಕ್ಕದ ಒಳಗಡೆಯಿಂದ ಬರೋದು.
ಅಲ್ಲಿಂದ ಬರ್ತಾರ, ಊಟ ಮಾಡಿ ಆ ಕಡೆ ಹೋಗ್ತಾರೆ.
ಆಯ್ತು ಸರ್, ಆ ಕಡೆಯಿಂದ ಒಂದು ಅಲ್ಲೇ ಬರ್ತದೆ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ರಾಜು ಪಿರಂಗಿ, ತಾಲೂಕು ಆರೋಗ್ಯಾಧಿಕಾರಿ ಶರಣ ಬಸವರಾಜ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಬ್ದುಲ್ ಗಫೂರ್ ಸಾಬ್, ಮುಖಂಡರಾದ ತಿಪ್ಪಣ್ಣ ಬಾಗಲವಾಡ, ಚನ್ನಬಸವಪ್ಪಗೌಡ, ಪುರಸಭೆ ಮುಖ್ಯಾಧಿಕಾರಿ ಪರಶುರಾಮ್ ದೇವಮಾನೆ, ಮಾನ್ವಿ ತಾಲೂಕು ಪಂಚಾಯತ್ ಇಒ ಖಾಲಿದ್ ಅಹಮದ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಚಂದ್ರಶೇಖರ್ ಡಿ, ಕಾಲೇಜಿನ ಪ್ರಾಂಶುಪಾಲರಾದ ಬಿಎಲ್ ಈರಣ್ಣ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಇದ್ದರು.